ಇಲ್ಲಿ ಸೇರಿದ್ದಾರೆ, ಅವರ ಅಂತಿಮ ದರ್ಶನಕ್ಕಾಗಿ ಕಾಯ್ತಾ ಇದ್ದಾರೆ. ಬಹುಶಃ ಜನ, ಅವರ ಕುಟುಂಬಸ್ಥರು ಮಾತ್ರ ಅಲ್ಲ, ಇಡೀ ಸಮಾಜ ಒಬ್ಬ ದೊಡ್ಡ ವ್ಯಕ್ತಿಯನ್ನು ಕಳ್ಕೊಳ್ಳುವಂತಾಗಿದೆ. ಸಮಾಜದ ಮನುಷ್ಯ ಸಮಾಜಕ್ಕೆ ಮನುಷ್ಯನಿಗೆ ಒಂದು ನಿದರ್ಶನ ಅಂತ ಹೇಳ್ಬೋದು. ಸಮಾಜ ಹೇಗೆ ಒಬ್ಬನನ್ನು ಸ್ವೀಕಾರ ಮಾಡ್ತದೆ, ಆ ಪ್ರೀತಿ ವಿಶ್ವಾಸದಿಂದ ಜನ ಬದುಕಿದ್ರೆ ಇಡೀ ಸಮಾಜ, ಅವರ ಬಂಧುಗಳು ಮಾತ್ರ ಅಲ್ಲ, ಎಲ್ಲ ಜಾತಿ ಧರ್ಮದ ಬಂಧುಗಳು ಕೂಡ ಇಲ್ಲಿ ಇವತ್ತು ಸೇರುವಂಥದ್ದಾಗಿದೆ. ನಿಜವಾಗಿ ನಾವು ಒಂದು ದೊಡ್ಡ ವ್ಯಕ್ತಿಯನ್ನು ಕಳ್ಕೊಂಡಾಗಿದೆ. ಸಮಾಜಕ್ಕೂ ನಷ್ಟ, ನಮಗೂ ತುಂಬ ಅತೀವ ನೋವಾಗಿದೆ. ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀವಿ, ಅವರ ಕುಟುಂಬಸ್ಥರಿಗೆ, ಅವರೆಲ್ಲ ಸೇರಿರುವಂಥ ಬಂಧುಗಳಿಗೆ ಈ ನೋವನ್ನು ಪಟ್ ತಡೆಯುವಂಥ ಶಕ್ತಿ ಆ ದೇವರು ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಈಗಲ ಅವರ ಮರಣದ ಕಾರ್ಯಕ್ರಮಕ್ಕೆ ಹೋಗಿದ್ರು. ಇವತ್ತು ಕೂರ ತಂಗಳವರ ಒಂದು ಈ ಮರಣದ ಕಾರ್ಯಕ್ರಮದಲ್ಲಿ ಮಳೆ ಅಂತಲ್ಲ, ನೀವೊಂದು ರೋಡ್ ಸೈಡಲ್ಲಿ ವಾಹನಗಳನ್ನು ನೋಡಿದರೆ ಕಾಣಬಹುದು, ಎಷ್ಟೋ ದೂರದಿಂದ ಕಿಲೋಮೀಟರ್ ಕಟ್ಲೆ ವಾಹನಗಳು ನಿಂತಿವೆ. ಜನಗಳು ಒಂದು ಐದಾರು ಕಿಲೋಮೀಟರ್ ದೂರ ನಡ್ಕೊಂಡು ಬರುವುದನ್ನು ಕಾಣ್ತೇವೆ. ಬಹುಶಃ ಸಮಾಜಕ್ಕೆ ಒಂದು ನಿದರ್ಶನ. ಇಂಥ ವ್ಯಕ್ತಿಗಳನ್ನು ಸಮಾಜ ಇನ್ನಷ್ಟು ಪಡೆಯುವ ಅಗತ್ಯ ಇದೆ. ಯಾಕಂದ್ರೆ ಇವರು ಒಂದು ನಿದರ್ಶನ ಎಲ್ರಿಗೂ. ಇಂಥ ವ್ಯಕ್ತಿಗಳು ಪಡೆಯಬೇಕಾದ್ರೆ ಒಂದು ದಿವಸ ಎರಡು ದಿವಸದಿಂದ ಸಾಕಾಗ್ಲಿಕ್ಕಿಲ್ಲ. ಇಡೀ ಅವರ ಜೀವನ ಪರ್ಯಂತ ಮಾಡಿರುವಂತ ಒಳ್ಳೆ ಕೆಲಸ ಅದು ಎಲ್ಲ ಜಾತಿ ಧರ್ಮದವರಿಗೂ ಕೂಡ ಇವರು ಬೇಕಾದವರು. ಇವತ್ತು ನಾವು ನಮ್ಮ ಧರ್ಮದವರನ್ನು ಕೇಳಿದ್ರೆ ಚ ತಂಗಳವರು ತೀರಿ ಹೋದ್ರ ಅವರಿಗೆ ಸಾಯುವಂತ ಸಮಯ ಅಲ್ಲ ಅಂತ ಒಂದು ಒಳ್ಳೆ ವ್ಯಕ್ತಿ ಇನ್ನೂ ಸಮಾಜದಲ್ಲಿ ಇರಬೇಕು ಅನ್ನೋ ಮಾತು ಇವತ್ತು ಡಿ ವಿ ಸದಾನಂದ ಗೌಡರು ಕೂಡ ಉಲ್ಲೇಖ ಮಾಡಿದ್ರು. ನಾನು ಅವ್ರ ಹತ್ರ ಮಾತಾಡುವಾಗ ನನ್ನ ಕೂಡ ನನ್ನ ನಾನು ಕೂಡ ಅವರ ಮಾರ್ಗದರ್ಶನವನ್ನು ಪಡ್ಕೊಳ್ತಾ ಇದ್ದೆ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದ್ರು. ತುಂಬಾ ಜನ ಅವರು ಎಲ್ಲ ಧರ್ಮದವರ ಹತ್ರ ಕೂಡ ಅವರು ಅವರಿಗೆ ಆಶೀರ್ವಾದ ಮಾಡಿದವರು. ಇಂಥ ವ್ಯಕ್ತಿಗಳು ನಮ್ಮ ಸಮಾಜದಲ್ಲಿ ಮತ್ತೆ ಹುಟ್ಟಿ ಬರಬೇಕಂತ ನನ್ನ ಅನಿಸಿಕೆ.
ಸರ್, ನಿಮ್ಮ ಅವರ ಒಡನಾಟ ಹೇಗಿತ್ತು ಸರ್? ಏನಾದರೂ ನೀವು ಭೇಟಿ ಆಗಿದ್ದೀರಾ ಇದಕ್ಕಿಂತ ಮುಂಚೆ?
ನಾನು ತುಂಬಾ ಸಲ ಭೇಟಿಯಾಗಿದ್ದೇನೆ, ತುಂಬಾ ಕಾರ್ಯಕ್ರಮಗಳಲ್ಲಿ ಭೇಟಿಯಾಗಿದ್ದೇನೆ, ಅವರ ಆಶೀರ್ವಾದವನ್ನು ಪಡೆದಿದ್ದೇನೆ.
ಭೇಟಿಯಾಗಿ.
ಆದರೆ ನನಗೆ ಇವತ್ತು ಗೊತ್ತಾಗಿದ್ದು ಅವರು ಇಷ್ಟೊಂದು ಅವರ ಜನರು, ಅವರ ನಿಕಟವರ್ತಿಗಳು ಇಷ್ಟೊಂದು ಸಂಖ್ಯೆಯಲ್ಲಿ ಇದ್ದಾರೆ ಅಂತ ಮಾತ್ರ ನನಗೆ ಇವತ್ತು ಗೊತ್ತಾಗಿದ್ದು. ನಾನು ಎರಡು ಮೂರು ನಾಲ್ಕು ಕಾರ್ಯಕ್ರಮದಲ್ಲಿ ಅವರನ್ನು ಭೇಟಿಯಾಗಿದ್ದೇನೆ, ಅವರ ಆಶೀರ್ವಾದವನ್ನು ಪಡೆದಿದ್ದೇನೆ ನಾನು.